ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕೊನೆ ಕಾರ್ತಿಕ ಸೋಮವಾರದ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ಕಾರ್ತಿಕ ಸೋಮವಾರದ ಆಚರಣೆಗಳನ್ನ ಮಾಡಿಲ್ಲ ಅವರು ಇದೇ ಸೋಮವಾರ ಕೊನೆ ಕಾರ್ತಿಕ ಸೋಮವಾರ ಇದೆ, ಈ ದಿನ ಮಾಡಬಹುದು. ಇದೇ 17ನೇ ತಾರೀಕು ಸೋಮವಾರ ಕೊನೆ ಕಾರ್ತಿಕ ಸೋಮವಾರ. ಈ ದಿನ ಪ್ರದೋಷ ಕೂಡ ಇರೋದ್ರಿಂದ ಇದನ್ನು ಸೋಮ ಪ್ರದೋಷ ಅಂತ ಹೇಳಿ ಕರೀತಾರೆ. ಉತ್ತಮವಾದಂಥ ವೈವಾಹಿಕ ಜೀವನಕ್ಕಾಗಿ, ಅಂದರೆ ದಾಂಪತ್ಯ ಜೀವನ ಚೆನ್ನಾಗಿರಬೇಕು, ಅಲ್ಲದೆ ಕುಟುಂಬದ ಯೋಗಕ್ಷೇಮಕ್ಕಾಗಿ, ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಪ್ರದೋಷ ಪೂಜೆನ ಮಾಡಲೇಬೇಕು ಅಂತ ಹೇಳ್ತಾರೆ. ಎಲ್ಲ ವ್ರತಗಳಲ್ಲೂ ಶ್ರೇಷ್ಠವಾದಂಥ ವ್ರತ ಅಂದರೆ ಎಲ್ಲ ರೀತಿಯ ಶ್ರೇಷ್ಠವಾದಂಥ ವ್ರತಗಳಲ್ಲಿ ಪ್ರದೋಷ ವ್ರತ ಕೂಡ ಒಂದು. ತಿಂಗಳಲ್ಲಿ 2 ಪ್ರದೋಷ ಬರುತ್ತೆ. ಒಂದು ಕೃಷ್ಣ ಪಕ್ಷದಲ್ಲಿ, ಇನ್ನೊಂದು ಶುಕ್ಲ ಪಕ್ಷದಲ್ಲಿ. ಅಂದರೆ ಹುಣ್ಣಿಮೆ ಆದಮೇಲೆ ಮತ್ತು ಅಮಾವಾಸ್ಯೆ ಆದಮೇಲೆ. ಷಷ್ಠಿ, ಅಷ್ಟಮಿ, ಏಕಾದಶಿ, ಪ್ರದೋಷ ಇದೆಲ್ಲ ಕೂಡ ಕೃಷ್ಣ ಪಕ್ಷದಲ್ಲಿ ಮತ್ತು ಶುಕ್ಲ ಪಕ್ಷದಲ್ಲಿ ತಿಂಗಳಿಗೆ ಎರಡೆರಡು ಬರುತ್ತೆ. ಪೀರಿಯಡ್ಸ್ ಡೇಟ್ಗಳನ್ನು ನೋಡಿಕೊಂಡು ಯಾವುದಾದ್ರೂ ಒಂದನ್ನು ಆಚರಣೆ ಮಾಡಬಹುದು. ಜೀವನದಲ್ಲಿ ನಾವು ಯಾವುದೇ ವ್ರತಗಳನ್ನು ಮಾಡದೇ ಇದ್ರೂ ಸಂಕಷ್ಟಹರ ಚತುರ್ಥಿ ಮತ್ತು ಹುಣ್ಣಿಮೆ ಪೂಜೆ, ಅಂದರೆ ಹುಣ್ಣಿಮೆ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆಗಳು ಮಾಡ್ತಾರಲ್ಲ ಅದು, ಅಥವಾ ಶಿವನ ಪೂಜೆ ಯಾವುದಾದ್ರೂ ಆಗಿರಲಿ, ಹುಣ್ಣಿಮೆ ದಿನ ಮಾಡುವಂಥ ಪೂಜೆ ಮತ್ತು ಈ ಪ್ರದೋಷ ಪೂಜೆ, ಇದು ಮೂರನ್ನು ಮಾಡ್ಕೊಂಡು ಬಂದರೆ ಸಾಕು, ನಮ್ಮ ಜೀವನದಲ್ಲಿ ಬರುವಂಥ ಅಡೆತಡೆಗಳೆಲ್ಲ ತುಂಬ ಸುಲಭವಾಗಿ ನಿವಾರಣೆ ಆಗ್ತಾ ಕುಟುಂಬದಲ್ಲಿ ಯೋಗಕ್ಷೇಮ, ಉತ್ತಮವಾದಂಥ ದಾಂಪತ್ಯ ಜೀವನ, ಹಾಗೆ ಹೆಚ್ಚಿಗೆ ಆಸ್ಪತ್ರೆಗಳಿಗೆ ಹೋಗುವಂಥ ಪ್ರಮೇಯಗಳು ಬರೋದಿಲ್ಲ ಅಂತ. ಅಂದರೆ ಯಾವಾಗಲೂ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋವಂಥದ್ದು. ಹಾಗಾಗಿ ನಾವು ಜೀವನದಲ್ಲಿ ಯಾವುದೇ ವ್ರತ ಪೂಜೆಗಳನ್ನ ಮಾಡದೇ ಇದ್ದರೂ ಇದು ಮೂರನ್ನು ನಾವು ಮಾಡ್ಕೊಂಡು ಬಂದರೂ ಸಾಕು ಅಂತ ಹೇಳ್ತಾರೆ. ಹಾಗಾಗಿ ವಿಶೇಷವಾದಂಥ ಈ ಕಾರ್ತಿಕ ಮಾಸದಲ್ಲಿ ಕೊನೆಯ ಸೋಮವಾರ ನಮಗೆ ಸಿಕ್ಕಿರುವಂಥ ಈ ಸೋಮ ಪ್ರದೋಷದ ದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಶೇಷವಾಗಿ ಈ ಒಂದು ದೀಪಾರಾಧನೆ, ಇನ್ನು ಯಾರೆಲ್ಲ 365 ಬತ್ತಿ ದೀಪಾರಾಧನೆಗಳನ್ನ ಮಾಡಿಲ್ಲ, ಈ ಸೋಮವಾರ ಮಾಡಿಬಿಡಿ. ಅಥವಾ ಈಗಾಗಲೇ ಮಾಡಿರುವಂಥವ್ರು ಇದೇ ಪ್ರದೋಷದ ದಿನ ಮನೆಯಲ್ಲಿ ಈ ಒಂದು ಸಣ್ಣ ರೀತಿಯಲ್ಲಿ ದೀಪಾರಾಧನೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆ ಫಲಗಳು ಸಿಗುತ್ತೆ. ಅದು ಯಾವ ರೀತಿ ಮಾಡಬೇಕು, ಈ ದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋಂಥ ಸರಳವಾದ ಪ್ರದೋಷ ಪೂಜಾ ವಿಧಾನವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಥವಾ ಮನೆಯಲ್ಲಿ ಮಾಡೋದಕ್ಕಾಗಲ್ಲ ಅನ್ನೋರು ಎಲ್ಲ ಶಿವನ ದೇವಸ್ಥಾನಗಳಲ್ಲೂ ಈ ದಿನ ವಿಶೇಷವಾಗಿ ರುದ್ರಾಭಿಷೇಕ ಎಲ್ಲ ನಡೀತಾ ಇರುತ್ತೆ. ಇಂಥ ದಿನ ರುದ್ರಾಭಿಷೇಕ ಮಾಡಿಸಿ ಅಥವಾ ಅಭಿಷೇಕ ಪೂಜೆಯನ್ನು ನೋಡಿಕೊಂಡು ನಿಮ್ಮ ಮನೆಯವರ ಹೆಸರಲ್ಲೆಲ್ಲ ಅರ್ಚನೆ ಮಾಡಿಸ್ಕೊಂಡು ಪ್ರಸಾದನ ತಗೊಂಡು ಬನ್ನಿ, ತುಂಬಾ ಒಳ್ಳೆಯದು. ಹಾಗೆಯೇ ನಿಮ್ಗಿನ್ನೊಂದು ಅತಿ ಮುಖ್ಯವಾದಂಥ ವಿಚಾರ ತಿಳಿಸ್ತೀನಿ. ತುಂಬ ಜನ ಶಿವನ ದೇವಸ್ಥಾನಕ್ಕೆ ಹೋದಾಗ ಶಿವನ ಮುಂದೆ ಇರುವಂಥ ನಂದಿಯ ಕೊಂಬೇನಿರುತ್ತೆ ಅಲ್ವಾ, ಅದ್ರ ಮಧ್ಯದಿಂದ ಶಿವನನ್ನು ನೋಡ್ತಾರೆ. ಆದರೆ ಅದು ಯಾಕೆ ಏನು ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ ಅಂದ್ಕೊಳ್ತೀನಿ. ಯಾರೋ ಒಬ್ಬರು ನೋಡ್ತಾರೆ ಅಂತ ಎಲ್ಲರೂ ಕೂಡ ಅದೇ ಥರನೇ ಮಾಡ್ಕೊಂಡು ಬರ್ತೀರಾ. ಆದರೆ ಆ ರೀತಿ ಯಾವ ಸಮಯದಲ್ಲಿ ಯಾವ ದಿನ ನೋಡಬೇಕು ಗೊತ್ತಾ?
ಶಿವನ ದೇವಸ್ಥಾನಕ್ಕೆ ಹೋದಾಗೆಲ್ಲ ಯಾವ ಸಮಯದಲ್ಲಿ ಅಂದರೆ ಆ ಸಮಯದಲ್ಲಿ ನಂದಿಯ ಎರಡು ಕೊಂಬುಗಳ ಮಧ್ಯದಿಂದ ಶಿವನನ್ನು ನೋಡೋದಲ್ಲ. ಈ ರೀತಿ ಪ್ರದೋಷದ ದಿನ, ಪ್ರದೋಷದ ಸಮಯದಲ್ಲಿ ಅಂದರೆ ಸಂಜೆ 5 ಗಂಟೆಯಿಂದ 8 ಗಂಟೆ ತನಕ ಪ್ರದೋಷ ಕಾಲ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಮಾತ್ರ ನಂದಿಯ ಕೊಂಬುಗಳ ಮಧ್ಯದಿಂದ ನಾವು ಶಿವಲಿಂಗನ ನೋಡಬೇಕು. ಈ ಸಮಯದಲ್ಲಿ ಶಿವ ತುಂಬಾನೇ ಖುಷಿಯಿಂದ ತಾಂಡವ ನೃತ್ಯವನ್ನು ಮಾಡ್ತಾ ಇರ್ತಾರಂತೆ. ಅದನ್ನು ನೋಡ್ತಾ ನಂದಿ ಕೂಡ ತುಂಬಾನೇ ಖುಷಿಯಾಗಿರ್ತಾರೆ. ಆಗ ನಾವು ಆ ಸಮಯದಲ್ಲಿ ನಂದಿಯ ಕೊಂಬುಗಳ ಮಧ್ಯದಿಂದ ಶಿವಲಿಂಗನ ನೋಡೋದ್ರಿಂದ, ದರ್ಶನ ಮಾಡೋದ್ರಿಂದ ಶಿವ ತುಂಬ ಸಂತೋಷದಲ್ಲಿರ್ತಾರೆ. ನಾವು ಏನೇ ಬೇಡ್ಕೊಂಡ್ರು ಕೂಡ ಆ ಸಮಯದಲ್ಲಿ ಕರುಣಿಸ್ತಾರೆ ಅನ್ನುವಂಥ ನಂಬಿಕೆ. ಹಾಗಾಗಿ ಪ್ರದೋಷದ ದಿನ ಕೊಂಬುಗಳ ಮಧ್ಯದಿಂದ ಶಿವಲಿಂಗನ ನೋಡಬೇಕು. ಈ ವಿಚಾರ ಎಷ್ಟು ಜನ ಗೊತ್ತಿತ್ತು? ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಬನ್ನಿ, ಈಗ ಪ್ರದೋಷ ಸಮಯ ಯಾವುದು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ತ್ರಯೋದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ತಿಳ್ಕೊಳ್ಳೋಣ. ಇದೇ ನವೆಂಬರ್ 12ನೇ ತಾರೀಕು ಸೋಮವಾರ ಬೆಳಗ್ಗೆ 4:40ಕ್ಕೆ ತ್ರಯೋದಶಿ ತಿಥಿ ಪ್ರಾರಂಭ ಆಗುತ್ತೆ. ನವೆಂಬರ್ 18ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ತ್ರಯೋದಶಿ ತಿಥಿ ಮುಕ್ತಾಯ ಆಗುತ್ತೆ. ಎರಡೂ ದಿನ ಕೂಡ ನಮಗೆ ಸೂರ್ಯೋದಯ ಸಮಯದಲ್ಲಿ ತ್ರಯೋದಶಿ ತಿಥಿ ಇರುತ್ತೆ. ಆದರೆ ಸಂಜೆ ಹೊತ್ತು ಚಂದ್ರೋದಯ ಸಮಯದಲ್ಲಿ ತ್ರಯೋದಶಿ ತಿಥಿ ಇರಬೇಕು. ವಿಶೇಷವಾಗಿ ಪ್ರದೋಷದ ದಿನ ಶಿವ ಮತ್ತು ಚಂದ್ರ ಇಬ್ರಿಗೂ ಕೂಡ ಪೂಜೆ ಮಾಡೋದ್ರಿಂದ ಸಂಜೆ ಹೊತ್ತು ಕೂಡ ತ್ರಯೋದಶಿ ತಿಥಿ ಇರಬೇಕು. ಅದು ಸೋಮವಾರನೇ ಇರೋದ್ರಿಂದ 17ನೇ ತಾರೀಕು ಸೋಮವಾರ ಸೋಮ ಪ್ರದೋಷವನ್ನು ಆಚರಣೆ ಮಾಡಲಾಗ್ತಾ ಇದೆ. ಕೊನೆ ಕಾರ್ತಿಕ ಸೋಮವಾರ ಕೂಡ ತುಂಬಾ ವಿಶೇಷವಾಗಿರುತ್ತೆ. ತುಳಸಿ ಪೂಜೆ ಮತ್ತು ಕಾರ್ತಿಕ ಸೋಮವಾರದ ಪೂಜೆ ಯಾರೆಲ್ಲ ಮಾಡಿಲ್ಲ, ದೀಪಾರಾಧನೆಗಳೆಲ್ಲ ಯಾರೆಲ್ಲ ಮಾಡಿಲ್ಲ, ಈ ದಿನ ಮಾಡಿಬಿಡಿ. ಮತ್ತೆ ಮುಂದಿನ ವರ್ಷನೇ ನಮಗಿಂಥ ಅವಕಾಶಗಳು ಸಿಗೋದು. ಹಾಗಾಗಿ ಯಾರೆಲ್ಲ ಮಾಡಿಲ್ಲ ಈ ದಿನ ಮಾಡ್ಬೋದು. ಬನ್ನಿ, ಈಗ ಮನೇಲಿ ಸರಳವಾಗಿ ಪ್ರದೋಷ ಪೂಜೆ ಮತ್ತು ದೀಪಾರಾಧನೆನ ಯಾವ ರೀತಿ ಮಾಡೋದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಪೂಜೆ ಸಮಯ ಸಂಜೆ 5 ಗಂಟೆ 20 ನಿಮಿಷದಿಂದ 8 ಗಂಟೆ ತನಕ ಮಾಡ್ಬೋದು. ಬೆಳಗ್ಗೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ, ಸಂಜೆ ನೀವು ಪೂಜೆ ಮಾಡ್ಬೋದು. ಅಥವಾ ಬೆಳಗ್ಗೆನೇ ಮಾಡ್ತೀನಿ ಅಂತ ಅನ್ನೋರು, ಕೆಲಸಕ್ಕೆಲ್ಲ ಹೋಗುವಂಥವ್ರು ಬೆಳಗ್ಗೆ 7 ಗಂಟೆ ಒಳಗಾಗಿ ನೀವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ಬೋದು. ಆದರೆ ಮತ್ತೆ ಸಂಜೆ ನೀವು ಬಂದ ಮೇಲೆ ಕೈಕಾಲು ಮುಖ ತೊಳ್ಕೊಂಡು ದೇವರ ದೀಪ ಹಚ್ಚಿ ನಮಸ್ಕಾರ ಮಾಡ್ಕೊಳ್ಳಿ. ಪ್ರದೋಷ ದಿನ ಸಂಜೆ ಹೊತ್ತು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಕೆಲವರು ಕಾರ್ತಿಕ ಸೋಮವಾರಗಳಲ್ಲಿ ಎಷ್ಟು ಸೋಮವಾರ ಬರುತ್ತೋ ಅಷ್ಟು ಸೋಮವಾರ ಕೂಡ ಉಪವಾಸ ವ್ರತನ ಆಚರಣೆ ಮಾಡ್ತಾರೆ. ಕೆಲವರು ಯಾವುದಾದ್ರೂ ಒಂದು ಸೋಮವಾರ ಉಪವಾಸ ವ್ರತ ಮಾಡ್ತಾರೆ. ಇನ್ನು ಕೆಲವರು ಆ ಸೋಮವಾರದಲ್ಲಿ ಅನ್ನ ತಿನ್ನೋದಿಲ್ಲ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಬೇರೆ ಏನಾದರೂ ಪದಾರ್ಥಗಳನ್ನ ತಿನ್ಕೊಂಡು ಉಪವಾಸ ಮಾಡ್ತಾರೆ. ಈ ರೀತಿ ಅವರವರದೇ ರೀತಿಯಲ್ಲಿ ಉಪವಾಸ ವ್ರತಗಳನ್ನು ಮಾಡ್ತಾ ಬಂದಿರ್ತಾರೆ. ನೀವು ಅದೇ ರೀತಿ ಈ ದಿನ ಕೂಡ ಮಾಡಬಹುದು. ಅಥವಾ ಪೂರ್ತಿ ಉಪವಾಸ ಇರ್ತೀನಿ ಅಂತ ಅನ್ನೋರು ಈ ಸೋಮವಾರ ಉಪವಾಸ ವ್ರತನೂ ಕೂಡ ಜೊತೆಯಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು.
ಸೋಮವಾರ ಬೆಳಗ್ಗೆ ಸೂರ್ಯೋದಯಕ್ಕೂ ಮೊದಲೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಗಳನ್ನು ಉಟ್ಕೊಂಡು ನಿಮ್ಮ ಪೂಜೆ ತಯಾರಿನ ನೀವು ಮಾಡ್ಕೋಬಹುದು. ಪೂಜಾ ರೂಮೆಲ್ಲ ಸೋಮವಾರ ಕೂಡ ಕ್ಲೀನ್ ಮಾಡ್ಕೋಬಹುದು ಅಥವಾ ಹಿಂದಿನ ದಿನ ಭಾನುವಾರ ಕೂಡ ನೀವೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೋಬಹುದು. ಈ ದಿನ ಶಿವಲಿಂಗಕ್ಕೆ ವಿಶೇಷವಾಗಿ ಹಾಲಿನ ಅಭಿಷೇಕ ಅಂದರೆ ಹಸಿ ಹಾಲಿನ ಅಭಿಷೇಕ ಅಥವಾ ಪಂಚಾಮೃತ ಅಭಿಷೇಕನ ಮಾಡಬಹುದು. ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ಪೂಜೆಗೆ ಬಿಲ್ವಪತ್ರೆ, ತುಂಬೆ ಹೂವು, ದತ್ತೂರಿ ಹೂವು ಅಥವಾ ಯಾವುದೇ ಬಿಳಿ ಹೂಗಳನ್ನು ನೀವು ಈ ದಿನ ಪೂಜೆಗೆ ಉಪಯೋಗಿಸಬಹುದು. ಹಾಗೆ ಅಕ್ಷತೆಯನ್ನು ಮಾಡಿಟ್ಕೊಳ್ಳಿ. ಮತ್ತೊಮ್ಮೆ ನಿಮಗೆ ಪೂಜೆ ಸಮಯನ ತಿಳಿಸ್ಕೊಡ್ತಾ ಇದ್ದೀನಿ. ಸಂಜೆ 5:20ರಿಂದ ನೀವು ಪೂಜೆನ ಶುರು ಮಾಡ್ಕೋಬಹುದು. ರಾತ್ರಿ 8 ಗಂಟೆ ಒಳಗಾಗಿ ಪೂಜೆನ ಮುಗಿಸ್ಬೇಕು. ಅಂದರೆ ಸೂರ್ಯ ಮುಳುಗೋದಕ್ಕೂ 1 ಗಂಟೆಗಳ ಕಾಲ ಮುಂಚಿತವಾಗಿ ಪೂಜೆನ ಶುರು ಮಾಡ್ಕೋಬೇಕು. ಹಾಗಾಗಿ ಸಂಜೆ 5:20ರಿಂದ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಈ ರೀತಿ ನೀವು ಅಭಿಷೇಕಕ್ಕೆ ಮತ್ತು ಹೂಗಳು, ಪೂಜಾ ಸಾಮಗ್ರಿಗಳೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ನೈವೇದ್ಯಕ್ಕೆ ಸಿಹಿ ಅವಲಕ್ಕಿ ಅಥವಾ ಕಡಲೆಕಾಳಿಂದ ಯಾವುದಾದ್ರೂ ಪ್ರಸಾದ ನೀವು ಮಾಡಿ ಇಡ್ಬೋದು ಅಥವಾ ಬಾಳೆಹಣ್ಣು ಕೂಡ ನೈವೇದ್ಯಕ್ಕೆ ಇಡ್ಬೋದು. ಸಿಹಿ ಅವಲಕ್ಕಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನೀವೇನಾದರೂ ಉಪವಾಸ ಇದ್ದರೆ ಪೂಜೆ ಆದಮೇಲೆ ನೀವು ಅದನ್ನೇ ಬೇಕಾದರೂ ಸ್ವಲ್ಪ ತಿನ್ಬೋದು. ಈ ಪೂಜೆಗೆ ವಿಶೇಷವಾದ ಮಂತ್ರಗಳು ಅಂತೆಲ್ಲ ಏನೂ ಇಲ್ಲ. ನೀವು ಯಾವಾಗಲೂ ಹೇಳ್ಕೊಳ್ಳೋ ಅಂತ ಓಂ ನಮಃ ಶಿವಾಯ ಅಥವಾ ಶಿವನ ಗಾಯತ್ರಿ ಮಂತ್ರ ಅಥವಾ ಶಿವನ ಅಷ್ಟೋತ್ತರ ಇದನ್ನೇ ಕೂಡ ಹೇಳ್ಕೊಬೋದು. ಪೂಜೆಗೆ ಎಲ್ಲ ಸಿದ್ಧತೆ ಮಾಡಿಕೊಂಡು ಅಭಿಷೇಕನ ಶುರು ಮಾಡಿ. ಒಂದು ಬಟ್ಲಲ್ಲಿ ಗಣಪತಿ ಮತ್ತು ಶಿವಲಿಂಗನ ಇಟ್ಕೊಳ್ಳಿ. ಮೊದಲು ಶುದ್ಧೋದಕ ಸ್ನಾನ ಅಂದರೆ ನೀರನ್ನು ಹಾಕಬೇಕು. ಓಂ ಗಂ ಗಣಪತಿ ಅಂತ ಹೇಳ್ಕೊಂಡು ಗಣಪತಿಯಿಂದ ಶುರು ಮಾಡಬೇಕು. ಆಮೇಲೆ ಓಂ ನಮಃ ಶಿವಾಯ ಅಂತ ನಿಮ್ಮ ಅಭಿಷೇಕ ಪೂಜೆ ಎಲ್ಲ ಮುಗಿಯೋವರೆಗೂ ನೀವು ಮನಸ್ಸಲ್ಲಿ ಹೇಳ್ಕೊತಾ ಇರಿ. ಅಥವಾ ಶಿವನ ಗಾಯತ್ರಿ ಮಂತ್ರ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಇದನ್ನ ಮನಸ್ಸಿನಲ್ಲೇ ಹೇಳ್ಕೊಂಡು ಪೂಜೆನ ಪ್ರಾರಂಭ ಮಾಡಿ. ಆನಂತರ ಶಿವಲಿಂಗ, ಶಿವಲಿಂಗ ಇಲ್ಲ ಅನ್ನೋರು ಫೋಟೋಗೆ ನೀವು ವಿಭೂತಿ ಎಲ್ಲ ಹಚ್ಚಿ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಹೂಗಳಿಂದ ಅಲಂಕಾರ ಮಾಡ್ಬೋದು. ಇನ್ನು ಮನೇಲಿ ನಾವು ಶಿವಲಿಂಗ ಇಟ್ಕೊಂಡಿಲ್ಲ, ನಾವು ಅಭಿಷೇಕ ಹೇಗೆ ಮಾಡೋದು ಅನ್ನೋರು ನೀವು ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ದುಡ್ಡು ಅಥವಾ ಹಾಲನ್ನು ತೊಗೊಂಡೋಗಿ ಕೊಡಿ. ಮನೇಲಿ ಈ ರೀತಿ ಸರಳವಾಗಿ ಪೂಜೆ ಮಾಡ್ಕೊಳ್ಳಿ. ಅಥವಾ ಗಣಪತಿ ವಿಗ್ರಹ ಇದ್ರೂ ಕೂಡ ಸಾಕು. ನೀವು ಗಣೇಶನಿಗೆ ಮಾಡೋದು ಎಲ್ಲ ದೇವ್ರಿಗೂ ಕೂಡ ಸಲ್ಲತ್ತೆ. ಅಭಿಷೇಕ ಆದಮೇಲೆ ನೀವು ವಿಭೂತಿ, ಗಂಧ ಎಲ್ಲನೂ ಕೂಡ ಹಚ್ಚಿ ಶಿವಲಿಂಗ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ. ನೀವು ಯಾವಾಗಲೂ ವಿಗ್ರಹಗಳನ್ನ ಯಾವ ರೀತಿ ಜೋಡಿಸ್ತೀರೋ ಅದೇ ರೀತಿಯೇ ಜೋಡಿಸ್ಬೋದು. 2 ತುಪ್ಪದ ದೀಪಗಳನ್ನು ಹಚ್ಚಬೇಕು. ನೈವೇದ್ಯ ಎಲ್ಲನೂ ಕೂಡ ಜೋಡಿಸ್ಕೊಂಡು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಗಣಪತಿ ಮಂತ್ರ ಹೇಳ್ಕೋಬೇಕು, ಗುರುಗಳ ಮಂತ್ರಗಳನ್ನು ಹೇಳ್ಕೊಳ್ಳಿ. ಅಂದರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಈ ಮಂತ್ರನ ಹೇಳ್ಕೊಂಡು ನಿಮ್ಮ ಮನೆ ದೇವರನ್ನ ನೆನೆಸ್ಕೊಂಡು ಯಥಾಶಕ್ತಿ ಇವತ್ತು ಸೋಮ ಪ್ರದೋಷ ಕೊನೆ ಕಾರ್ತಿಕ ಸೋಮವಾರ ದಿನ ಉಪವಾಸ ಇದ್ದು ಸರಳವಾಗಿ ಪೂಜೆ ಮಾಡ್ತಾ ಇದ್ದೀನಿ, ನನ್ನ ಸೇವೆನ ಸ್ವೀಕರಿಸಪ್ಪ ಅಂತ ಕೇಳಿಕೊಂಡು ಹೂವು ಅಕ್ಷತೆ ನಿಮ್ಮ ಕೈಯಲ್ಲಿ ಏನು ಇಟ್ಕೊಂಡಿರ್ತೀರ ಅದನ್ನು ದೇವರ ಮುಂದೆ ಹಾಕಿ ನಮಸ್ಕಾರ ಮಾಡಿಕೊಂಡು ಪೂಜೆನ ಪ್ರಾರಂಭ ಮಾಡಿ. ಶಿವನ ಅಷ್ಟೋತ್ತರ ಅಥವಾ ಬಿಲ್ವಾರ್ಚನೆ ಇದನ್ನೆಲ್ಲ ಹೇಳ್ಕೊಂಡು, ನಿಮಗಿದು ಹೇಳಕ್ಕೆ ಬರಲ್ಲ ಅಂದರೆ ಓಂ ನಮಃ ಶಿವಾಯ ಅಂತ 108 ಸಲ ಹೇಳ್ತಾ ಬಿಲ್ವ ಪತ್ರೆಯಿಂದ ಅರ್ಚನೆ ಮಾಡ್ಕೋಬೇಕು. ಆ ನಂತರ ಶಿವನಿಗೆ ಇಷ್ಟವಾದಂಥ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಬೇಕು. ದೀಪಗಳನ್ನು ನೋಡಿ ಸಣ್ಣ ಸಣ್ಣದಾಗಿ 11 ದೀಪ ಮಾಡ್ಕೊಳ್ಳಿ. ಅಥವಾ ಆ ದಿನ ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಸಣ್ಣ ಸಣ್ಣದು 11 ಮಣ್ಣಿನ ದೀಪ ಕೂಡ ಹಚ್ಬೋದು, ಅಥವಾ 11 ಬೆಟ್ಟದ ನಲ್ಲಿಕಾಯಿ ದೀಪ ಕೂಡ ಹಚ್ಬೋದು, ಅಥವಾ ಸಣ್ಣ ಸಣ್ಣ ಬೆಲ್ಲದ ಚೇನಾದರೂ ನಿಮಗೆ ಸಿಕ್ಕಿದ್ರೆ 11 ಬೆಲ್ಲದ ದೀಪ ಕೂಡ ಹಚ್ಬೋದು. 11ರ ಸಂಖ್ಯೆ ತುಂಬಾ ಶ್ರೇಷ್ಠ. ಹಾಗಾಗಿ ಈ ದಿನ ವಿಶೇಷವಾಗಿ ಶಿವನಿಗೆ ನೀವು ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ಈ ರೀತಿ 11 ದೀಪಾರಾಧನೆನ ಮಾಡಬಹುದು. ಯಾವುದು ಬೇಕಾದರೂ ಮಾಡ್ಬೋದು. ಅಕ್ಕಿ ಹಿಟ್ಟಿನ ದೀಪ, ಬೆಲ್ಲದ ದೀಪ, ಮಣ್ಣಿನ ದೀಪ ಅಥವಾ ಬೆಟ್ಟದ ನಲ್ಲಿಕಾಯಿ ದೀಪ, ಒಟ್ಟು 11 ದೀಪ ಹಚ್ಚಬೇಕು. ಇದರಲ್ಲಿ ನೀವು ಯಾವ ದೀಪಾರಾಧನೆ ಬೇಕಾದರೂ ಮಾಡಬಹುದು, ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ. ದೀಪಾರಾಧನೆ ಆದಮೇಲೆ ಅಂದರೆ ದೀಪನ ಹಚ್ಕೊಂಡು ಆರತಿ ಮಾಡಬೇಕು. ಮನೇಲಿ ಎಲ್ಲ ದೇವ್ರ ಫೋಟೋಗಳಿಗೆ ಮತ್ತು ಹೊರಗಡೆ ಬಂದು ತುಳಸಿ ಗಿಡಕ್ಕೆ ಎಲ್ಲದಕ್ಕೂ ಕೂಡ ಪೂಜೆ ಮಾಡಿ ಆಮೇಲೆ ಆ ದೀಪದ ತಟ್ಟೆ ಏನಿರುತ್ತೆ ಅದನ್ನು ದೇವ್ರ ಮುಂದೆನೇ ಇಡಬೇಕು. ಆಮೇಲೆ ನೀವು ಮಹಾಮಂಗಳಾರತಿ ಮಾಡಬೇಕು. ಮನೆಯಲ್ಲಿ ನೀವು ಇಷ್ಟೆಲ್ಲ ಪೂಜೆ ಆದಮೇಲೆ ನಿಮಗಿನ್ನೂ ಸಮಯ ಇದ್ದರೆ ನೀವು ದೇವಸ್ಥಾನಕ್ಕೆ ಹೋಗಿ ಬನ್ನಿ. ದೇವಸ್ಥಾನದಲ್ಲಂತೂ ತುಂಬಾ ವಿಶೇಷವಾಗಿರುತ್ತೆ ಪೂಜೆ ಎಲ್ಲ. ನೋಡಿ, ಸೋಮವಾರ ದಿನ ಪ್ರದೋಷಗಳು ಬರೋದ್ರಿಂದ, ಸೋಮ ಪ್ರದೋಷವನ್ನು ಆಚರಣೆ ಮಾಡೋದ್ರಿಂದ ಮನೋಕಾಮನೆಗಳು ಪೂರೈಸುತ್ತೆ. ಅಂದರೆ ನಾವು ಏನಾದರೂ ಆಸೆ ಇಟ್ಕೊಂಡಿದ್ರೆ, ಯಾವುದೇ ನಮ್ಮ ಕೆಲಸ ಕಾರ್ಯಗಳಾಗಬೇಕು ಅನ್ನೋ ಬೇಡಿಕೆ ನಾವು ದೇವ್ರ ಮುಂದೆ ಇಟ್ಟಾಗ ಅದು ತುಂಬ ಬೇಗ ಈಡೇರುತ್ತೆ. ಮಂಗಳವಾರ ಪ್ರದೋಷ ಬಂದಾಗ ರೋಗ ರುಜಿನಗಳಿಂದ ಮುಕ್ತಿ, ಅಂದರೆ ಆರೋಗ್ಯ ಭಾಗ್ಯ ಸಿಗುತ್ತೆ ಅಂತ. ಇನ್ನು ಶನಿವಾರ ಪ್ರದೋಷ ಬರೋದ್ರಿಂದ, ಶನಿ ಪ್ರದೋಷ ಅಂತ ಹೇಳಿ ಆಚರಣೆ ಮಾಡ್ತೀವಲ್ಲ, ಈ ದಿನ ಮಾಡೋದ್ರಿಂದ ಸಂತಾನ ಪ್ರಾಪ್ತಿ ಆಗತ್ತೆ, ಹಾಗೆ ಶನಿ ದೋಷ ನಿವಾರಣೆ ಆಗತ್ತೆ ಅಂತ ಹೇಳಲಾಗತ್ತೆ. ಪ್ರದೋಷ ಪೂಜೆಗೆ ಅಷ್ಟೊಂದು ಮಹತ್ವ ಇದೆ. ಉಪವಾಸ ಮಾಡೋದಿಕ್ಕಾಗಲ್ಲ ಅನ್ನೋರು ಸರಳವಾಗಾದರೂ ಈ ರೀತಿ ಪೂಜೆ ಮಾಡಿ. ಮತ್ತೆ ಸಿಗ್ತೀನಿ, ಹೋಗಿ ಬರ್ಲಾ?